ಹುಷಪ್ಪ ದೇವ್ರೆ, ನನಗ ಕಾಟ ಕೊಡ್ತಾರ? ನಾ ಕೊಟ್ರ ಕಾಟಕ್ಕೆ ಮ್ಯಾಕ್ ಎದ್ದೇಳಕ್ಕಾಗಲ್ಲ ಈಗ. ನನ್ ಕೊಟ್ಟಾಗ ಆಟ ಆಡ್ತಾರೆ ಅವರು. ಯಪ್ಪ, ನಿದ್ದೆರ ಜೋರು ಬಂದೈತೆ, ಮಕ್ಕೊಂಬಿಡ್ತೇನೆ. ಅವನ ಅವನ ಹೆಣ ಬಿದ್ದಂಗೆ ಬಿದ್ದಾವ ನೋಡು, ಹೆಂಗ್ ಒಂದ್ರ ಮ್ಯಾಗ ಒಂದ್ ಬೆಳಕು ಹರಿತು ಇನ್ನ ಎದ್ದೇಳವಲ್ಲ ನೋಡು. ಅತ್ತಿ, ನನ್ನ ಮಕ್ಕಕ್ಕೆ ಫ್ರಿಜ್ನಾಗ ನೀರು ತಗೊಂಬಂದು ಹಾಕಿದ್ದೆಲ್ಲ, ಈಗ ತಡಿ, ನಿನಗೆ ಆ ಫ್ರಿಜ್ನಾಗ ನೀರು ತಂದು ಹಾಕ್ತೀನಿ. ಹಾ, ಎಷ್ಟು ಜುಣ ಜುಣ ಅಂತವು ಇವು, ಮಾಡ್ತೀನಿ ತಡಿ. ಅತ್ತಿ ಸಜ್ಜಾಗ್ರಿ, ತಣ್ಣ ನೀರು ಹಾಕೊಂಡು ಜಳಕ ಮಾಡಾಕ.
ಆ, ಆ, ಆ.
ಎಲ್ಲದೆ ನಾನು? ಏನಿದು ಜುಣ ಜುಣ ನೀರು? ಹಾ, ಹರ್ಬಿಟ್ಟಿ, ಎದಕ್ಕೆ ತಣ್ಣ ನೀರು ತಗೊಂಡು ಹಾಕಕತ್ತಿಯಲ್ಲ, ಏನಾಗೈತೆ ನಿನಗ? ಅಯ್ಯೋ ಅತ್ತಿಯರ, ಇದೇನ್ರಿ ಇದು, ನನಗ ಬೈಯಕತ್ತಿರಲ್ಲ? ಯವ್ವ ಯವ್ವ, ನಾ ನೋಡಿದ್ರ ಇವರು ಹಿಂಗ ಹೆಣ ಬಿದ್ದಾರ್ಗತೆ ಬಿದ್ದಾರ, ಬದುಕ್ಯಾರ ಸತ್ತಾರ ಅಂತ ಅಡ್ಬರ್ಸಿ ಹೋಗಿ ಎಲ್ಲೇ ನೀರು ಸಿಗ್ಲಿಲ್ಲ. ಫ್ರಿಜ್ನಾಗ ಒಂದು ಬಾಟ್ಲಿ ಇತ್ತು, ತಗೊಂಡು ಓಡ್ ಬಂದು ಮಕ್ಕಕ್ ನೀರು ಹಾಕಿದ್ರ ಏನೋ ಮತ್ತೆ ಎಲ್ಲರೂ ಎದ್ರಂತ ಖುಷಿ ಪಟ್ರ ನನಗ ಬೈಯಕ್ ಬರ್ತಿರಲ್ಲ. ಅಲ್ರಿ ಅತ್ತಿಯರ, ಏನಾಗಿತ್ರಿ, ಹಿಂಗ ಯಾಕೆ ಬಿದ್ಕೊಂಡಿದ್ರಿ ನೀವು? ಅಲ್ಲ, ನೀವು ಹಿಂಗ್ ಬಿದ್ಕೊಂಡಿದ್ದು ನನ್ನ ಕಳ್ಳ ಕಿತ್ ಬಂದು ನೋಡ್ರಿ. ಅಲ್ರಿ, ಒಬ್ರ ಮ್ಯಾಗ ಒಬ್ರು ಹಿಂಗ ಅಲ್ಲ, ಏನಾಗಿತ್ತು ನಿಮಗ? ರಾತ್ರಿ ಏನಾರ ದೆವ್ವಕ್ಕೆ ಬಂದಿತ್ತ ಏನ? ಹಂಚ್ಕೊಂಡು ರಾವ್ ಎದ್ದು ರಪ್ ಅಂತ ಬಡ್ಕೊಂಡ್ ಬಿದ್ದಿರ್ತಾರಲ್ಲ, ಹಂಗಾಗಿತ್ತು. ಈ ನನಗಂತ ಹಂಗ ಕಾಣತಿತ್ತು. ಏನಾತ್ರಿ ಅತ್ತಿಯರ? ದೆವ್ವ, ಏ ರಾತ್ರಿ ನಾವೆಲ್ಲ ನೋಡಿದ್ದು ಕರೇನ?
ಹೌದ್ಲೆ, ನಾವೆಲ್ಲ ನೋಡಿದ್ದು ಕರೆನ. ಅದಕ್ಕೆ ಬೋಳತ್ತಿ ಬಿದ್ದಾರ, ಈ ಒಮ್ಮಕ್ಳು ಎಚ್ಚರಾಗೈತೆ ನೋಡ್ ನಮಗ.
ಯವ್ವ, ನನಗೆ ನೆನೆಸ್ಕೊಡ್ರಿ, ಈಗ ಕೈ ಕಾಲು ಗದಕಂತ ನಡ್ಕತ್ತವ ಯವ್ವ. ಏ ಸುಮ್ಮನಿರಿ, ಆಮೇಲೆ ಮಾತಾಡೋಣ, ಸುಮ್ಮನಿರಿ. ಅಯ್ಯ ಅತ್ತಿಯರ, ಅಲ್ಲ ನಾನು ನೋಡಿದ್ರ ಗಾಬರಿಯಾಗಿ ಅದಕ್ಕೆ ಹಿಂಗ ಏನಾಗೈತಿ ಅಂತಂದು ಬಂದ್ರ ನೀರ್ ಹಾಕಿ ಎಬ್ಬಿಸಿ ಇಷ್ಟೆಲ್ಲ ಮಾಡತ್ತೀನಿ. ನನಗೇನಂತ ಹೇಳ್ಬಿಟ್ಟು ನೀವು ನೀವು ಒಬ್ರಿಗೊಬ್ರು ಮಕ ಮಕ ನೋಡ್ಕೊಂತ ಮಾತಾಡತ್ತೀರಿ. ಏನಾತ್ರಿ ಅತ್ತಿಯರ ಅಂತದ ರಾತ್ರಿ? ಅದೆಲ್ಲ ನಿನಗೆ ಎದಕ್ಕೆ? ಹಂಗಲ್ಲ, ನನ್ನ ಬೇರೆ ಎಷ್ಟು ರೂಮ್ದಾಗ ಮಕ್ಕಳ ಕಳ್ಸಿದ್ರಿ, ನೀವು ಅಷ್ಟ ಇಲ್ಲಿದ್ರಿ ಮನ್ಯಾಗ, ನಾನು ಇಲ್ಲೇ ಇದ್ದಿದ್ರೆ ಗೊತ್ತಾಕಿತ್ತ ನಿಮ್ಗೆ ಏನಾಗೈತಿ ಅಂತ. ನಾನು ಅಲ್ಲಿ ರೂಮ್ದಾಗ ಆರಾಮ್ ನಿದ್ದೆ ಮಾಡಿದ್ನಪ್ಪ. ಅಲ್ಲ, ನಿಮ್ಗೆ ಏನಾಗಿತ್ತ ತ್ರಾಸ ಅಂತ ತಿಳ್ಕೊಳಕ್ ಕೇಳತ್ತಿದ್ನ ಅಷ್ಟೇ ರೀ. ಏನು ತಿಳ್ಕೊಳ್ಳೋದೇನೋ ಅವಶ್ಯಕತೆ ಇಲ್ಲ. ಹೋ, ಸ್ವಲ್ಪ ಜಲ್ದಿ ಚಾ ಮಾಡ್ಕೊಂಬ ಬಿಸಿ. ಆಯ್ತು ತಗೋರಿ. ಯವ್ವ, ಇದೇನ್ ಬೇ ಇದು? ಅಲ್ಲ, ಹೋದೆ ಗವಾಕ್ಷಿ ಅಂದ್ರೆ ಬಂದೆ ಒಕ್ಕರ್ಸ್ತೀನಿ ಅಂದಂಗ ಬಂದ್ಬಿಟ್ಲಲ್ವೇ? ಅಲ್ಲ, ಹಿಂಗ ದೆವ್ವ ಬರ್ತಾಳ ಅಂತ ನಮಗ್ ಗೊತ್ತಿರ್ಲಿಲ್ಲ ಬಿಡು. ಏ ಹೌದಲ್ಲ ಯವ್ವ, ಈಗ ಏನ್ ಮಾಡ್ಬೇಕು ಯಪ್ಪ? ಈ ದೆವ್ವದ ಕಟ್ಟಕ್ಕೆ ಏನಾರ ಮಾಡಬೇಕಾತಲ್ಲ ಯವ್ವ.
ಯಾವ್ದಾರ ಒಂದ್ ಚಲೋ ಮಂತ್ರವಾದಿಗೆ ಹೇಳ್ತೀನಿ ತಡಿ, ಯಾರಿಗಾರ ಹೇಳ್ತೀನಿ, ಚಲೋ ಇರ್ಬೇಕು ಅವ್ರು. ಹೌದೌದಪ್ಪ, ಚಲೋ ಮಂತ್ರವಾದಿಗೆ ಹೇಳು. ಒಂದೇ ಸಲ ಬಂದು ಮಂತ್ರ ಹಾಕಿ ನಾ ಒಂದ್ ಚಲೋತಿ ಮಾಡಿದ್ರೆ ಇನ್ನೊಮ್ಮೆ ನಮ್ಮ ಸನಿಯಕ್ಕೆ ಬಂದಿರಬಾರ್ದು, ಹಂಗ್ ಮಾಡು.
ಅಲ್ಲಲ್ಲ ಬಾಡೆ, ಈಗ ಈಕಿ ಒಬ್ಬಾಕಿಗೆ ಸಾಯಿಸ್ಬೇಕು ಹಂಗೆ ಅಂತ ನಂದಿ. ಒಬ್ಬಾಕಿ ಸತ್ತಿ ದೆವ್ವ ಕಳಕತ್ತಿದ್ದ ಸಾಕಾಗೈತಿ. ಒಂದ ದಿವ್ಸಕ್ಕೆ ನಾವ್ ಏನಾಗ್ಬೇಕೆಲ್ಲ ಆಗ್ಬಿಟ್ವಿ. ಈಗ ಈಕಿನ ಏನಾರ ಸತ್ ದೆವ್ವ ಅದ್ಲಂದ್ರ ಎರಡೆರಡು ದೆವ್ವ ಸೇರ್ಕೊಂಡು ನಮ್ಮನ್ ಬಿಡ್ತಾವಂದ್ಲ. ಈಗ ಆಕಿಗೆ ಕೊಂದು ಸಿಟ್ಟಿಗೆ ನೋಡ್ದೇನೆ ಬಂದ್ ಹೆಂಗ್ ಮಾಡತ್ತ, ಯಾವ ನಮಗೆ ಇಕ್ಕಸ್ಥಳ ಏನ ಅಂತ ಭಯ ಬಂದ್ಬಿಡೈತಿ. ಈಕಿನ ದೆವ್ವಾಗಿ ಇಬ್ರು ಒಂದೊಂದ ಗುಟುಕು ಒಂದೊಂದ ಗುಟುಕು ದಿನಾನು ಇರಾಕತ್ರಂದ್ರ ಬದುಕ್ತೀವಲ್ಲ ನಾವು ಎಲ್ಲರ. ಬೇಡ, ಆಕಿನ ಕೊಲ್ಲೋದ್ ಬೇಡಲ, ಈಕಿನ ಓಡಿಸ್ಬಿಡೋಣ ಮನಿ ಬಿಟ್ಟು. ಹೌದಪ್ಪ ಅಣ್ಣ, ಈಕಿನ ಸಾಯಿಸ್ಬೇಡ, ಯಾಕ್ ಬೇಕು? ನಾವ ಲಾಸ್ಟ್ ಯಾವ ದೆವ್ವ ಕೈ ಸಾಯಂಗಾದ್ರೆ ಏನ್ ಮಾಡೋದು? ಈಕಿನ ಮನಿ ಬಿಟ್ಟು ಓಡ್ಸಮ್ ಸುಮ್ಮನೆ.
ಆಯ್ತು ತಗೋರಿ, ನೀವೆಲ್ಲ ಬ್ಯಾಡ ಅಂದ್ರ ಬೇಡ.
ಚಾ ಮಾಡ್ಕೊಡ್ಬೇಕಾ ನೀವು? ಚಾ ಏನೋ ಜೋರ ಮೀಟಿಂಗ್ ನಡೆಸಿರೋ ಅಷ್ಟು ಕುತ್ಕೊಂಡು ಮಾಡ್ತೀನಿ ತಡಿ. ಈಗ ನೋಡಿ ಹೆಂಗ್ ಮಾಡ್ತೀನಿ.
ಅಯ್ಯೋ ಅಯ್ಯೋ, ದಿವ ಬಂತು ಮತ್ತೆ.
ಅತ್ತೀರ, ಮಾವರ, ಎಲ್ಲಾರು ಯಾಕೆ ಹಿಂಗ್ ಗಾಬರಿ ಆಗಿರಿ? ಎದಕ್ ಚೀರಾಕತ್ತೀರಿ? ಏನಾತ್ರಿ? ಅಲ್ಲ, ಅಡಿಗೆ ಮನೆ ಬಾಂಡೆ ಸಪ್ಳ ಏನದು? ಅದ ಅತ್ತೀರ, ಆ ಬಾಂಡೆ ಅಂದ್ರ ಪುಟ್ಟಿಯಾಗಿನ ಅಷ್ಟು ಬಾಂಡೆ ಸಾಮಾನ ಸಿಂಕ್ನಾಗ ಹಾಕಿ ತೊಳ್ಯಾಕತ್ತಿದ್ನಲ್ರಿ, ಅದು ಒಂದು ಡಬರಿ ಕೈ ಜಾರಿ ಕೆಳ ಬಿದ್ದು ಬಿಡ್ತ್ರಿ. ಬಾಂಡೆ ಕೈ ಗಟ್ಟಿ ಹಿಡ್ಕೊಳಕ್ಕಾಗಲ್ಲ ನಿನಗೆ, ಹಾಗೆ ಬಿಡಿಸ್ತೇವನ? ಅಯ್ಯ, ಇದೊಳೆ ಒಂಟಿ ಏ ಪರಿಮಳ, ಮನಿ ಅಂದ ಮೇಲೆ ಮನ್ಯಾಗ ಬಾಂಡೆ ಸಾಮಾನ ಬೀಳಬೇಕು, ಬಿದ್ದ ಬೋತಾವು, ಕೈ ಜಾರ್ತಾವು, ಹಂಗ ಸುಮ್ಮನೆ ಅದಕ್ಕೆಲ್ಲ ಹಿಂಗ ಮಾಡ್ಬಾರ್ದು, ಹಂಗಿರ್ಬೇಕು ಅಂದ್ರೆ ಹೆಂಗ? ಹೋಗಯ್ಯವ, ಮನ್ಯಾಗ ಬಾಂಡೆ ಸಾಮಾನು ಬೀಳಾರ್ದ ಯಾರ ಕೆಲಸ ಮಾಡಕ್ಕಾಕವನ ಎಲ್ಲಾರ? ಆಟೋಗ ಆಡ್ಬಿಟ್ಟಿ ಮಾತಾಡ್ಕೊಂಡು ನಿಂದಿರ್ತಿಲ್ಲ, ಹೋಗಿ ಚಾ ಮಾಡ್ಕೊಂಬ ಹೋಗ. ನನ್ನ ಆಟಾಡಿಸ್ತ್ರೆ ನಿಮ್ಮನ್ನ ಹೆಂಗ ಆಟಾಡ್ಸತ್ತೀನಿ ನೋಡ್ ನಾನು.
ರೀ ರೀ ಅತ್ಕಿಮ್ಮ.
ಹಾ, ಹೇಳಿ ರಾಜು.
ಅಲ್ರಿ ಅತ್ಕಿಮ್ಮ, ಇವತ್ತು ಹೊಲಕ್ಕೆ ಹೋಗೋಣ ಅಂದಿದ್ರಲ್ರಿ, ಮತ್ತೆ ಬರ್ತೀರೇನು ಹೋಗೋಣ?
ಹಾ, ಹೋಗೋಣ. ಮತ್ತೆ ಇಬ್ರು ಸೇರಿ ಹೋದ್ರ ನಿಮ್ಮ ಮನ್ಯಾಗ ಏನಾರ ಕೇಳ್ತಾರ, ಮತ್ತೆ ಹೆಂಗ್ ಮಾಡೋಣ?
ನಾನು ಅಲ್ಲಿ ಹೊರಗೆ ಗೇಟ್ ಅಂತಲ್ಲಿ ಇರ್ತೀನಿ ರೀ, ನೀವು ಬಂದ್ಬಿಡ್ರಿ.
ಹ್ಞೂ, ಆಯ್ತು ತಗೋರಿ. ಮೊದಲು ಹೋಗಿ ವಿಜಯಕರಿಗೆ ಫೋನ್ ತೊಗೊಂಬರ್ರಿ ಅಂತಂದು ಅಲ್ಲಿ ಇಂತಲ್ಲಿ ನಾವು ಈಗ ಬಿಡಾಕತ್ತೀವಿ, ನೀವು ಬರ್ರಿ ಅಂತ ಹೇಳೋಣ. ಫೋನ್ ರೂಮ್ದಾಗ ಹೋಗಿ ಮಾಡ್ತೀನಿ ತಡಿ, ಯಾರಿಗೂ ಗೊತ್ತಲ್ಲಾರ್ದಂಗೆ.
ಇವ್ರೇನಪ್ಪ ಇಷ್ಟೊತ್ತಾತು ಬರವಲ್ರಲ್ಲ? ಹಾ, ಬಂದ್ರು. ಯಾಕ್ರಿ ಎಷ್ಟು ಲೇಟ್ ಮಾಡಿದ್ರಲ್ಲ?
ಅಯ್ಯ, ನಿಮ್ಮ ಅಪ್ಪ ನಿಮ್ಮವ್ವ ಕೈಯ ಬಿಡವಲ್ರು, ಅದು ಕೊಡು ಅದು ಇದು ಅಂತಂದು ಎಲ್ಲ ಮಾಡಿ ಮುಗ್ಸಕ ಮತ್ತೆ ಲೇಟ್ ಆತಪ್ಪ.
ಸರಿ ಸರಿ, ಬರ್ರಿ ಹೋಗೋಣ ಬರ್ರಿ. ಇದೆಲ್ಲ ಹೊಲ ನಮ್ದ ನೋಡ್ರಿ, ಶೇಂಗಾ ಹಾಕಿವಿ, ಮಸ್ತ್ ಐತಲ್ರಿ.
ಅಯ್ಯಪ್ಪ ದೇವ್ರೆ, ವಿಜಯಕರಿಯನ್ನು ಬಂದ್ರ ಇಲ್ಲ, ನಾನು ಬೇರೆ ನಂಬಿ ಬಂದ್ಬಿಟ್ಟೇನಿ ತನ್ನ ಜೊತೆಗೆ. ಫೋನ್ ಹಚ್ಚಿನಿ, ಆಯ್ತಾಯ್ತು ಬಿಟ್ರು ಅಂದ್ರು, ಕಾಣವಲ್ರು, ಏನು ಮಾಡ್ಲಪ್ಪ?
ಏನ್ರಿ, ಏನ್ ವಿಚಾರ ಮಾಡತ್ರಿ? ಏನೇ ಹೇಳವಲ್ರಲ್ಲ?
<laughs> ನಂಗೆ ಇದನ್ನೆಲ್ಲ ಹೊಲ ನೋಡಿ ಖುಷಿಯಾಗಿ ಏನು ಮಾತಾ ಬರೋಲ್ಲ, ಭಾಳ ಚಂದ ಐತಿ ಹೊಲ, ಬೆಳೆ ಅಂತ ಭಾರಿ ಸೂಪರ್ ಬಂದೈತಲ್ರಿ.